ನಮಸ್ಕಾರ ಸ್ನೇಹಿತರೆ, ಕಳೆದ ಒಂದು ದಶಕದಿಂದ ಖಾಲಿ ಇದ್ದ ಅಧಿಕೃತ ವಿಪಕ್ಷ ನಾಯಕನ ಸ್ಥಾನ ಈಗ ಭರ್ತಿಯಾಗಿದೆ. ಕಾಂಗ್ರೆಸ್ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಅಧಿಕೃತ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ಎರಡು ಚುನಾವಣೆಗಳಲ್ಲಿ ಯಾವುದೇ ಪಕ್ಷಕ್ಕೂ ವಿಪಕ್ಷ ಆಗುವ ಅರ್ಹತೆ ಇರಲಿಲ್ಲ. ವಿರೋಧ ಪಕ್ಷ ಆಗೋದಕ್ಕೆ ಒಟ್ಟು ಲೋಕಸಭಾ ಸ್ಥಾನಗಳಲ್ಲಿ ಕನಿಷ್ಠ 10ರಷ್ಟು ಸ್ಥಾನಗಳನ್ನು ಗೆದ್ದಿರಬೇಕಾಗುತ್ತೆ. ಅಂದರೆ ಪ್ರಸ್ತುತ ಲೋಕಸಭೆಯಲ್ಲಿ 543 ಸ್ಥಾನಗಳಿವೆ. ಅದರಲ್ಲಿ ಕನಿಷ್ಠ 55 ಸಂಸದರನ್ನು ಹೊಂದಿರಬೇಕಾಗುತ್ತೆ. 2014ರಲ್ಲಿ ಕಾಂಗ್ರೆಸ್ 44 ಕ್ಷೇತ್ರಗಳಲ್ಲಿ ಗೆದ್ದಿತ್ತು. 2019ರಲ್ಲಿ 52 ಕ್ಷೇತ್ರಗಳಲ್ಲಿ ಗೆದ್ದಿತ್ತು. 2014ರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ವಿಪಕ್ಷ ನಾಯಕರಾಗಿದ್ದರು. 2019ರಲ್ಲಿ ಅಧೀರ್ ರಂಜನ್ ಚೌಧರಿರವರು ವಿಪಕ್ಷ ನಾಯಕರಾಗಿ ಆಯ್ಕೆಯಾಗಿದ್ದರು. ಆದರೆ ಅವರಿಗೆ ಅಧಿಕೃತ ಸ್ಥಾನಮಾನ ಇರೋದಿಲ್ಲ. ಈ ಬಾರಿ ಕಾಂಗ್ರೆಸ್ 99 ಸ್ಥಾನಗಳನ್ನು ಪಡ್ಕೊಂಡಿರೋದ್ರಿಂದ ಅಧಿಕೃತ ವಿಪಕ್ಷದ ಸ್ಥಾನ ಪಡ್ಕೊಂಡಿದೆ. ರಾಹುಲ್ ಗಾಂಧಿ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. 2004ರಲ್ಲಿ ಮೊದಲ ಬಾರಿ ರಾಯ್ಬರೇಲಿ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಲೋಕಸಭೆ ಪ್ರವೇಶ ಮಾಡಿದ್ದ ರಾಹುಲ್ ಗಾಂಧಿ ಅವರು ನಂತರ 2009 ಹಾಗೂ 2014ರಲ್ಲಿ ಕೂಡ ಗೆದ್ದಿದ್ದರು. 2019ರಲ್ಲಿ ಗೆಲ್ಲೋದು ಸುಲಭವಿಲ್ಲ ಅಂತ ಗೊತ್ತಿದ್ದರಿಂದ ಮತ್ತೊಂದು ಕ್ಷೇತ್ರ ಕೇರಳದ ವಯನಾಡಿನಲ್ಲಿ ಕೂಡ ಸ್ಪರ್ಧೆ ಮಾಡಿದ್ದರು. ರಾಯ್ಬರೇಲಿಯಲ್ಲಿ ಸೋತು ವಯನಾಡಿನಲ್ಲಿ ಗೆಲ್ತಾರೆ. ಈ ಬಾರಿ ಕೂಡ ವಯನಾಡು ಹಾಗೂ ಉತ್ತರ ಪ್ರದೇಶದ ಅಮೇಥಿ ಎರಡೂ ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಎರಡೂ ಕಡೆಯೂ ಗೆದ್ದಿದ್ದರು. ಈಗ ವಯನಾಡು ಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟು ಅಮೇಥಿ ಕ್ಷೇತ್ರವನ್ನು ಉಳಿಸಿಕೊಂಡಿದ್ದಾರೆ. ಹಿಂದೆ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಅವರಿಗೆ ಬೇಕಾದ ಖಾತೆಯ ಸಚಿವರಾಗಿ ಕೆಲಸ ಮಾಡುವ ಅವಕಾಶ ಇತ್ತು. ಆದರೆ ಯಾವುದೇ ಹುದ್ದೆಯನ್ನು ಪಡ್ಕೊಂಡಿರಲಿಲ್ಲ. ಈಗ ಮೊದಲ ಬಾರಿ ಸಾಂವಿಧಾನಿಕ ಹುದ್ದೆಯಾದ ವಿರೋಧ ಪಕ್ಷದ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಹಿಂದೆ ನೆಹರು ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಯಾವುದೇ ಅಧಿಕೃತ ವಿರೋಧ ಪಕ್ಷಗಳು ಇರಲಿಲ್ಲ. ಮೊದಲ ಚುನಾವಣೆಯಲ್ಲಿ ದೇಶದಲ್ಲಿ 499 ಸ್ಥಾನಗಳು ಇದ್ವು. ವಿಪಕ್ಷ ಆಗೋದಕ್ಕೆ ಕನಿಷ್ಠ 50 ಸಂಸದರು ಬೇಕಿತ್ತು. ಅಧಿಕಾರ ಪಡೆದ ಕಾಂಗ್ರೆಸ್ ಬಿಟ್ಟರೆ ಹೆಚ್ಚು ಸ್ಥಾನ ಪಡೆದ ಪಕ್ಷ ಅಂದರೆ ಅದು ಅಜಯ್ ಘೋಷ್ ನೇತೃತ್ವದ ಕಮ್ಯುನಿಸ್ಟ್ ಪಕ್ಷ. ಕೇವಲ 16 ಸ್ಥಾನಗಳನ್ನು ಪಡ್ಕೊಂಡಿತ್ತು. ಎರಡನೇ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಬಿಟ್ಟು ಅತಿ ಹೆಚ್ಚು ಸ್ಥಾನ ಪಡೆದ ಪಕ್ಷವಾಗಿ ಕಮ್ಯುನಿಸ್ಟ್ ಪಕ್ಷವೇ ಹೊರಹೊಮ್ಮುತ್ತೆ. ಈ ಬಾರಿ 27 ಸಂಸದರನ್ನು ಹೊಂದಿತ್ತು. ಮೂರನೇ ಚುನಾವಣೆಯಲ್ಲಿ ಶ್ರೀಪಾದ್ ಅಮೃತ್ ಡಾಂಗೆ ನೇತೃತ್ವದ ಸಿಪಿಐ ಪಕ್ಷ 29 ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ. ನಾಲ್ಕನೇ ಚುನಾವಣೆಯಲ್ಲಿ ಗೆದ್ದ ಇಂದಿರಾ ಗಾಂಧಿ ಪ್ರಧಾನಿ ಆಗ್ತಾರೆ. ಸಿ ರಾಜಗೋಪಾಲಾಚಾರಿ ನೇತೃತ್ವದ ಸ್ವತಂತ್ರ ಪಕ್ಷ 44 ಕ್ಷೇತ್ರ ಗೆದ್ದಿರುತ್ತೆ. ಆದರೆ ಅಧಿಕೃತ ವಿರೋಧ ಪಕ್ಷ ಆಗೋದಕ್ಕೆ ಆಗ 53 ಸ್ಥಾನಗಳ ಅವಶ್ಯಕತೆ ಇತ್ತು. ಹಾಗಾಗಿ ಆಗಲೂ ವಿರೋಧ ಪಕ್ಷ ರಚನೆ ಆಗೋದಿಲ್ಲ. ಆದರೆ 2 ವರ್ಷಗಳ ನಂತರ ಕಾಂಗ್ರೆಸ್ ಇಬ್ಬಾಗಾಗಿ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಅಧಿಕಾರ ಪಡ್ಕೊಂಡ್ರೆ ಸಿಂಡಿಕೇಟ್ ಬಣದ ಕಾಂಗ್ರೆಸ್ಸು ದೇಶದ ಮೊದಲ ಅಧಿಕೃತ ವಿರೋಧ ಪಕ್ಷವಾಗುತ್ತೆ. ರಾಮ್ ಸುಭಾಗ್ ಸಿಂಗ್ ರವರು ಮೊದಲ ಅಧಿಕೃತ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. ಇವರು ಬಿಹಾರದವರು. ಬಿಹಾರದ ಬಿಕ್ರಮ್ಗಂಜ್ ಹಾಗೂ ಬಕ್ಸಾರ್ ಕ್ಷೇತ್ರಗಳಲ್ಲಿ ಸಂಸದರಾಗಿ ಸರ್ಕಾರದಲ್ಲಿ ವಾಣಿಜ್ಯ, ಕೈಗಾರಿಕೆ, ಸಂಸದೀಯ ವ್ಯವಹಾರ, ಮಾಹಿತಿ ಮತ್ತು ತಂತ್ರಜ್ಞಾನ ಹಾಗೂ ರೈಲ್ವೆ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಇಬ್ಬಾಗ ಆದಾಗ ಸಿಂಡಿಕೇಟ್ ಬಣದ ಕಾಂಗ್ರೆಸ್ ಸೇರಿ ಮೊದಲ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. 1972ರ ಚುನಾವಣೆಯಲ್ಲಿ ಗೆದ್ದ ಇಂದಿರಾ ಗಾಂಧಿ ಮತ್ತೊಮ್ಮೆ ಪ್ರಧಾನಿಯಾಗ್ತಾರೆ. ಎರಡನೇ ಅತಿ ದೊಡ್ಡ ಪಕ್ಷವಾಗಿ 22 ಸ್ಥಾನ ಗೆದ್ದು ಅಟಲ್ ಬಿಹಾರಿ ನೇತೃತ್ವದ ಜನಸಂಘ ಹೊರಹೊಮ್ಮುತ್ತೆ. ಈ ಬಾರಿ ಕೂಡ ಮತ್ತೆ ಯಾರೂ ಕೂಡ ವಿಪಕ್ಷ ನಾಯಕ ಆಗೋದಿಲ್ಲ. ತುರ್ತು ಪರಿಸ್ಥಿತಿಯ ನಂತರ 1977ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗಿ ಹೋಗುತ್ತೆ. ಜನತಾ ಪಕ್ಷ ಅಧಿಕಾರಕ್ಕೆ ಬಂದು ಮೊರಾರ್ಜಿ ದೇಸಾಯಿ ಪ್ರಧಾನಿ ಆಗ್ತಾರೆ. ಕಾಂಗ್ರೆಸ್ 154 ಸ್ಥಾನಗಳನ್ನು ಪಡ್ಕೊಂಡಿತ್ತು. ಆದರೆ ಸ್ವತಃ ಇಂದಿರಾ ಗಾಂಧಿ ಸೋತಿದ್ರು. ಅವರ ಆಪ್ತರಾಗಿದ್ದ ಯಶವಂತರಾವ್ ಚೌಹಾಣ್ ರವರು ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. ಇವರು ಮಹಾರಾಷ್ಟ್ರದವರು. ಮಹಾರಾಷ್ಟ್ರದ ಮೂರನೇ ಮುಖ್ಯಮಂತ್ರಿಯಾಗಿದ್ದ ಇವರು ಕೇಂದ್ರ ಸರ್ಕಾರದಲ್ಲಿ ಹಣಕಾಸು, ವಿದೇಶಾಂಗ, ರಕ್ಷಣಾ ಇಲಾಖೆ ಮಂತ್ರಿಯಾಗಿ, ಗೃಹ ಮಂತ್ರಿಯಾಗಿ ಹಾಗೂ ದೇಶದ ಉಪ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. 1978ರಲ್ಲಿ ಮತ್ತೆ ಕಾಂಗ್ರೆಸ್ ವಿಭಾಗ ಆದಾಗ ದೇವರಾಜ ಅರಸು ಬಣದ ಕಾಂಗ್ರೆಸ್ ಸೇರಿ ವಿಪಕ್ಷ ನಾಯಕರ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಆಗ ಸಿಎಂ ಸ್ಟೀಫನ್ ರವರು ವಿಪಕ್ಷ ನಾಯಕರಾಗ್ತಾರೆ. ಇವರು ಕೇರಳದವರು. 1971 ಹಾಗೂ 1977ರಲ್ಲಿ ಕೇರಳದಿಂದ ಸಂಸದರಾಗಿದ್ದ ಇವರು ದೂರ ಸಂಪರ್ಕ ಇಲಾಖೆ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಜನತಾದಳದ ಆಂತರಿಕ ಕಿತ್ತಾಟದಿಂದ ಮೊರಾರ್ಜಿ ದೇಸಾಯಿ ಬಣ ಹಾಗೂ ಚರಣ್ ಸಿಂಗ್ ಬಣವಾಗಿ ಪಕ್ಷ ಇಬ್ಬಾಗ ಆಗುತ್ತೆ. ಯಶವಂತರಾವ್ ಚೌಹಾಣ್ ರವರು ಮತ್ತೆ 18 ದಿನಗಳ ಕಾಲ ವಿಪಕ್ಷ ನಾಯಕರಾಗ್ತಾರೆ. ನಂತರ ಮೊರಾರ್ಜಿ ದೇಸಾಯಿ ಸರ್ಕಾರ ಬಿದ್ದೋಗಿ ಚರಣ್ ಸಿಂಗ್ ಪ್ರಧಾನಿ ಆಗ್ತಾರೆ. ಆಗ ಜನತಾ ಪಕ್ಷದ ಬಾಬು ಜಗಜೀವನ್ ರಾಮ್ ರವರು ವಿಪಕ್ಷ ನಾಯಕರಾಗ್ತಾರೆ. ಇವರು ಬಿಹಾರದವರು. ನೆಹರು ಹಾಗೂ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಪ್ರಮುಖ ಇಲಾಖೆಗಳ ಮಂತ್ರಿಯಾಗಿದ್ದ ಇವರು ಇಂಡಿಯಾ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ದೇಶದ ರಕ್ಷಣಾ ಮಂತ್ರಿಯಾಗಿದ್ದರು. ಎಮರ್ಜೆನ್ಸಿ ನಂತರ ಜನತಾ ಪಕ್ಷ ಸೇರಿದ್ದ ಜಗಜೀವನ್ ರಾಮ್ ರವರು ಮೊರಾರ್ಜಿ ಸರ್ಕಾರದಲ್ಲಿ ಉಪ ಪ್ರಧಾನಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. 1980ರ ಚುನಾವಣೆಯಲ್ಲಿ ಮತ್ತೆ ಇಂದಿರಾ ಗಾಂಧಿ ನೇತೃತ್ವದ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಚರಣ್ ಸಿಂಗ್ರ ಸೆಕ್ಯುಲರ್ ಜನತಾ ಪಾರ್ಟಿ 41 ಸ್ಥಾನಗಳನ್ನು ಪಡ್ಕೊಳ್ಳುತ್ತೆ. ವಿಪಕ್ಷ ರಚನೆ ಆಗೋದಿಲ್ಲ. 1984ರಲ್ಲಿ ರಾಜೀವ್ ಗಾಂಧಿ ನೇತೃತ್ವದಲ್ಲಿ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. NTR ನೇತೃತ್ವದ TDP ಪಕ್ಷ ಆಂಧ್ರದಲ್ಲಿ 30 ಸ್ಥಾನಗಳನ್ನು ಗೆದ್ದು ಎರಡನೇ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಆದರೆ ಆಗಲೂ ವಿಪಕ್ಷ ರಚನೆ ಆಗೋದಿಲ್ಲ. 1989ರಲ್ಲಿ ರಾಜೀವ್ ಗಾಂಧಿ ಸೋತು ಜನತಾದಳದ VP Singh ಪ್ರಧಾನಿಯಾದ ಮೇಲೆ ರಾಜೀವ್ ಗಾಂಧಿ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. ಆದರೆ ಕೆಲವೇ ದಿನಗಳಲ್ಲಿ VP Singh ಸರ್ಕಾರ ಬಿದ್ದೋಗುತ್ತೆ. ಕಾಂಗ್ರೆಸ್ ಬೆಂಬಲದೊಂದಿಗೆ ಚಂದ್ರಶೇಖರ್ ಪ್ರಧಾನಿ ಆಗ್ತಾರೆ. ಬಿಜೆಪಿ ಪಕ್ಷದ LK Advani ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. 1991ರಲ್ಲಿ PV Narasimha Rao ಪ್ರಧಾನಿ ಆದಾಗಲೂ 120 ಸ್ಥಾನ ಗೆದ್ದಿದ್ದ ಬಿಜೆಪಿಯಿಂದ ಅಡ್ವಾಣಿ ವಿಪಕ್ಷ ನಾಯಕರಾಗಿ ಮುಂದುವರಿತಾರೆ. ನಂತರ ವಾಜಪೇಯಿ 3 ವರ್ಷ ವಿಪಕ್ಷ ನಾಯಕರಾಗಿ ಕೆಲಸ ಮಾಡ್ತಾರೆ. 1996ರಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದ್ದ ಬಿಜೆಪಿಯಿಂದ ವಾಜಪೇಯಿ 15 ದಿನಗಳ ಪ್ರಧಾನಮಂತ್ರಿ ಆಗ್ತಾರೆ. ನಂತರ ಸರ್ಕಾರ ಬಿದ್ದೋಗುತ್ತೆ. ಆ ಸಮಯದಲ್ಲಿ PV Narasimha Rao ಕೂಡ 15 ದಿನಗಳ ವಿಪಕ್ಷ ನಾಯಕರಾಗಿ ಕೆಲಸ ಮಾಡಿರ್ತಾರೆ. ನಂತರ HD Deve Gowda ಹಾಗೂ IK Gujral ನೇತೃತ್ವದ ಸರ್ಕಾರಗಳು ಬರ್ತವೆ. ಆಗ ಎರಡು ಬಾರಿಯೂ ವಾಜಪೇಯಿರವರು ವಿಪಕ್ಷ ನಾಯಕರಾಗಿ ಮುಂದುವರಿತಾರೆ. ನಂತರ ಅವರದ್ದೇ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ ಪಕ್ಷದಿಂದ ಶರದ್ ಪವಾರ್ ಅವರು ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. ಆಗಿನ್ನೂ ಶರದ್ ಪವಾರ್ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದರು. ಇವರು ಮಹಾರಾಷ್ಟ್ರದವರು. ಕಾಂಗ್ರೆಸ್ ಸರ್ಕಾರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು, ಕೃಷಿ ಹಾಗೂ ರಕ್ಷಣಾ ಇಲಾಖೆಯ ಸಚಿವರಾಗಿ ಕೆಲಸ ಮಾಡಿದ್ದ ಇವರು 1999ರ ಚುನಾವಣೆಯ ಹೊತ್ತಿಗೆ ಸ್ವಂತ ಪಕ್ಷ NCPಯನ್ನು ಕಟ್ಟಿಕೊಳ್ತಾರೆ. 1999ರಲ್ಲಿ ಮತ್ತೊಮ್ಮೆ ವಾಜಪೇಯಿ ಪ್ರಧಾನಿಯಾದ ಮೇಲೆ ಸೋನಿಯಾ ಗಾಂಧಿ ದೇಶದ ಮೊದಲ ಮಹಿಳಾ ವಿಪಕ್ಷ ನಾಯಕಿಯಾಗಿ ಆಯ್ಕೆಯಾಗ್ತಾರೆ. ನಂತರ 10 ವರ್ಷಗಳ ಕಾಲ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗ್ತಾರೆ. ಬಿಜೆಪಿ ವಿಪಕ್ಷ ಆಗಿರುತ್ತೆ. ಮನಮೋಹನ್ ಸಿಂಗ್ ರವರ ಮೊದಲ ಅವಧಿಯಲ್ಲಿ LK Advani ಮತ್ತೊಮ್ಮೆ ವಿಪಕ್ಷ ನಾಯಕರಾಗಿ ಕೆಲಸ ಮಾಡ್ತಾರೆ. ಎರಡನೇ ಅವಧಿಯಲ್ಲಿ ಸುಷ್ಮಾ ಸ್ವರಾಜ್ ರವರು ವಿಪಕ್ಷ ನಾಯಕಿಯಾಗಿರ್ತಾರೆ. ಇವರು ಹರಿಯಾಣದವರು.
ದೆಹಲಿಯ ಮುಖ್ಯಮಂತ್ರಿಯಾಗಿ, ವಾಜಪೇಯಿ ಸರ್ಕಾರದಲ್ಲಿ ಮಾಹಿತಿ ಮತ್ತು ಪ್ರಸಾರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಸಂಸದೀಯ ವ್ಯವಹಾರ ಇಲಾಖೆಯ ಮಂತ್ರಿಯಾಗಿ ಹಾಗೂ ಮೋದಿ ಸರ್ಕಾರದಲ್ಲಿ ವಿದೇಶಾಂಗ ಸಚಿವರಾಗಿ ಕೆಲಸ ಮಾಡಿದ್ದಾರೆ. 2014ರಲ್ಲಿ ಮೋದಿ ನೇತೃತ್ವದ ಬಿಜೆಪಿ ಅಧಿಕಾರಕ್ಕೆ ಬಂದ ಮೇಲೆ ವಿಡಿಯೋದ ಪ್ರಾರಂಭದಲ್ಲಿ ಹೇಳಿದಂತೆ 10 ವರ್ಷ ಯಾವುದೇ ವಿಪಕ್ಷ ಇರೋದಿಲ್ಲ. ಈಗ ರಾಹುಲ್ ಗಾಂಧಿಯವರು ವಿಪಕ್ಷ ನಾಯಕರಾಗಿದ್ದಾರೆ. ಇದುವರೆಗೂ 12 ಜನರು ಲೋಕಸಭೆಯ ವಿಪಕ್ಷ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ 7 ಜನ, ಬಿಜೆಪಿಯಿಂದ 3 ಜನ, ಜನತಾ ಪಕ್ಷ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಒಬ್ಬೊಬ್ಬರು ವಿಪಕ್ಷ ನಾಯಕರಾಗಿ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಅತಿ ಹೆಚ್ಚು ಬಾರಿ ವಿಪಕ್ಷ ನಾಯಕರಾಗಿದ್ದವರು LK ಅಡ್ವಾಣಿರವರು. ಒಟ್ಟು 8 ವರ್ಷ 174 ದಿನಗಳ ಕಾಲ ವಿಪಕ್ಷವನ್ನು ಮುಂದೆ ನಡೆಸಿದರು. ಅತಿ ಕಡಿಮೆ ಅವಧಿಗೆ ವಿಪಕ್ಷ ನಾಯಕರಾಗಿದ್ದವರು PV ನರಸಿಂಹರಾವ್ರವರು. ಕೇವಲ 15 ದಿನ ವಿಪಕ್ಷ ನಾಯಕರಾಗಿದ್ದರು. ಸೊ ಇದಾಗಿತ್ತು ಸ್ನೇಹಿತರೆ ಲೋಕಸಭೆ ವಿಪಕ್ಷ ನಾಯಕರುಗಳ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.